AKASHavani ಆರೋಗ್ಯ ಸಂಚಿಕೆ ಕೇಳಿ. ದೀರ್ಘಕಾಲೀನ ದೈಹಿಕ ಆರೋಗ್ಯ ಸಮಸ್ಯೆಗಳು ಮತ್ತು ಮಾನಸಿಕ ಆರೋಗ್ಯ ಈ ವಿಷಯವಾಗಿ ಮನೋವೈದ್ಯರಾದ ಡಾಕ್ಟರ್ ಲಕ್ಷ್ಮಿ ಅವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ. ದೀರ್ಘಕಾಲದ ದೈಹಿಕ ಕಾಯಿಲೆಗಳು ನಿರಂತರ ವೈದ್ಯಕೀಯ ಆರೈಕೆಯ ಅಗತ್ಯ ಇರುವಂತಹ ಆರೋಗ್ಯ ಪರಿಸ್ಥಿತಿಗಳು. ಈ ಕಾಯಿಲೆಗಳು ವ್ಯಕ್ತಿಯ ದೈನಂದಿನ ಜೀವನ, ಕೆಲಸ ಹಾಗೆ ಸಂಬಂಧಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರಬಹುದು. ವ್ಯಕ್ತಿಯು ಬೇರೆಯವರ ಮೇಲೆ ಅವಲಂಬಿತಗೊಳ್ಳುವ ಎಲ್ಲ ಸಾಧ್ಯತೆಗಳು ಕೂಡ ಈ ದೀರ್ಘಕಾಲೀನ ದೈಹಿಕ ಕಾಯಿಲೆಗಳಲ್ಲಿ ಕಂಡುಬರುತ್ತೆ. ಹಾಗೆ ಕಾಯಿಲೆಯ ಔಟ್ಕಮ್ ಬಗ್ಗೆ ಯೋಚನೆಗೆ ಒಳಗಾಗ್ತಾನೆ ವ್ಯಕ್ತಿ. ಈ ಎಲ್ಲ ಯೋಚನೆಗಳು ವ್ಯಕ್ತಿಯ ಮಾನಸಿಕ ಆರೋಗ್ಯದ ಮೇಲೆ ಯಾವೆಲ್ಲ ರೀತಿಯಲ್ಲಿ ಪರಿಣಾಮ ಬೀಳುತ್ತೆ ಅನ್ನುವ ಮಾಹಿತಿಯನ್ನ ಇವತ್ತಿನ ಆರೋಗ್ಯ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. akashavani ಸ್ಟುಡಿಯೋಸ್ನಲ್ಲಿ ನಮ್ಮ ಜೊತೆ ಮನೋವೈದ್ಯರಾದ ಡಾಕ್ಟರ್ ಲಕ್ಷ್ಮಿ ಅವರು ಇದ್ದಾರೆ. ಡಾಕ್ಟರ್ ಲಕ್ಷ್ಮಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ಈ ದೀರ್ಘಕಾಲೀನ ದೈಹಿಕ ಕಾಯಿಲೆಗಳು ನಮಗೆ ಗೊತ್ತಿರೋ ಪ್ರಕಾರ ಕೆಲವೊಂದು ರೀತಿಯ ಕ್ಯಾನ್ಸರ್ಸ್ ಇರ್ಬೋದು, ಅಥವಾ ಈ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ತಾರಲ್ಲ, ಡಯಾಬಿಟಿಸ್ ಅಂಡ್ ಹೈಪರ್ ಟೆನ್ಷನ್ ಇರಬಹುದು, ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಿರೋರು ಇರಬಹುದು, ಇನ್ನಿತರ ಯಾವೆಲ್ಲ ಕಾಯಿಲೆಗಳು ದೀರ್ಘಕಾಲವಾಗಿ ಕಾಣ್ಬರುತ್ತೆ ಮತ್ತೆ ಇವುಗಳು ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಪ್ರತಿಯೊಂದು ಸಿಸ್ಟಮ್ ಅಂತ ಏನು ಹೇಳ್ತೀವಲ್ಲ ನಾವು, ನಮ್ಮ ದೇಹದ ಸಿಸ್ಟಮ್ಸ್ ಎಲ್ಲದರಲ್ಲೂ ಈ ದೀರ್ಘಕಾಲದ ಕ್ರಾನಿಕ್ ಡಿಸೀಸಸ್ ಅಂತ ಏನು ಹೇಳ್ತೀವಿ ಅಂಥ ಸಮಸ್ಯೆಗಳು ಕಾಣಬಹುದು ನಾವು. ಈಗ ಆಸ್ತಮಾ ಇರ್ಬೋದು ಅಥವಾ ಆರ್ಥರೈಟಿಸ್, ನೀವು ಬೋನ್ ಜಾಯಿಂಟ್ಸ್ ಅದೆಲ್ಲ ತಗೊಂಡ್ರೆ ಮೂಳೆ ಸಮಸ್ಯೆ, ಅದರಲ್ಲಿ ಆರ್ಥರೈಟಿಸ್, ರುಮಟಾಯ್ಡ್ ಆರ್ಥರೈಟಿಸ್ ಅಂಥದ್ದು ಇರಬಹುದು.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಕ್ಯಾನ್ಸರ್ಸ್ ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ, BP, thyroid, ಇನ್ನೂ ಕೆಲವು ಎಂಡೋಕ್ರೈನ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಲ್ಲ ಅಂಥದ್ದಿರ್ಬೋದು.
ಹ್ಮ್ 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 ಹೌದು,
ಇನ್ನು ಕೆಲವು ಮೆದುಳು ಅಥವಾ ನರಕ್ಕೆ ಸಂಬಂಧಪಟ್ಟಂತೆ ನ್ಯೂರಲಾಜಿಕಲ್ ಪ್ರಾಬ್ಲಮ್ಸು, ಈಗ ಸ್ಟ್ರೋಕ್ ಆದರೆ ಅದಾದಮೇಲೆ ಎಷ್ಟೋ ವರ್ಷ ತೊಗೋಬೋದು ಅದು ವಾಪಸ್ ಸರಿ ಹೋಗೋಕ್ಕೆ, ಪಾರ್ಕಿನ್ಸನ್ಸ್ ಇರ್ಬೋದು.
ಓಕೆ, ಕರೆಕ್ಟ್. ಹ್ಮ್ ಹ್ಮ್
ಈ ಥರ ಪ್ರತಿಯೊಂದು ಸಿಸ್ಟಮಲ್ಲೂ ಈ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳನ್ನೋದು ನಾವು ನೋಡ್ತೀವಿ.
ಓಕೆ. ಚಿಕ್ಕ ಪುಟ್ಟ ಆರೋಗ್ಯ ತೊಂದರೆಗಳು ಒಂದು 2-3 ದಿನದಲ್ಲಿ ಒಂದು ವೈರಲ್ ಇಲ್ನೆಸ್ ಬಂತು ಅಂದ್ಕೊಳ್ಳಿ, ಒಂದು ವಾರ ಅಂತ ನಮ್ಗೆ ಗೊತ್ತಿರುತ್ತೆ, ಒಂದು ವಾರದಲ್ಲಿ ಸರಿ ಹೋಗುತ್ತದು ಅಂತ. ಬಟ್ ಈ ದೀರ್ಘಕಾಲದ ಲಾಂಗ್ ಸ್ಟ್ಯಾಂಡಿಂಗ್ ಫಿಸಿಕಲ್ ಪ್ರಾಬ್ಲಮ್ಸ್ ಬಂದ್ಬಿಟ್ಟು ನಮಗೆ ಯಾವಾಗ ಗುಣ ಆಗತ್ತೆ, ಗುಣ ಆಗತ್ತೋ ಇಲ್ವೋ ಅನ್ನೋ ಡೌಟ್ ಇರುತ್ತೆ. ಅದು ಆ ವ್ಯಕ್ತಿಯನ್ನು ಕುಗ್ಸತ್ತೆ ಮಾನಸಿಕವಾಗಿ. ಈಗ ದೈಹಿಕ ಕಾಯಿಲೆಯಿಂದ ಬಳಲ್ತಿರೋ ವ್ಯಕ್ತಿಗೆ ಅದೇ ಕಾಯಿಲೆಯಿಂದ ಅವನಿಗೆ ಖಿನ್ನತೆ ಉಂಟಾಗ್ತಿದೆ, ಆತಂಕ ಉಂಟಾಗ್ತಿದೆ ಅನ್ನೋದನ್ನ ನಾವು ಹೇಗೆ ಗಮನಿಸಬಹುದು? ಯಾರು ಇದರಲ್ಲಿ ಮುಖ್ಯ ಪಾತ್ರ ವಹಿಸ್ತಾರೆ?
ನೀವು ಹೇಳ್ದಂಗೆ ಈ ಥರ ಈ ಕ್ರಾನಿಕ್ ಅಥವಾ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದಾಗಿ ಮಾನಸಿಕವಾಗಿಯೂ ಕೂಡ ಒಬ್ಬ ವ್ಯಕ್ತಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
2-3 ಥರದ್ರಲ್ಲಿ ಆಗ್ಬೋದು. ಅಂದರೆ ಒಂದು ಈ ಏನು ನಮ್ಮ ದೇಹದೊಳಗಡೆ ಕೆಲವು ಚೇಂಜಸ್ ಆಗುತ್ತಲ್ಲ, ಈಗ ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಅಥವಾ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಅಂದರೆ ಉರಿ ಊತ ಥರದ ಸಮಸ್ಯೆಗಳು, ಪೇಯ್ನ್ ಇರ್ಬೋದು.
ಹ್ಮ್ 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 ಹ್ಮ್
ಕೆಲವು ಸಮಸ್ಯೆಗಳಲ್ಲಿ ನೋವು ಅನ್ನೋದು ವರ್ಷಾನ್ಗಟ್ಲೆ ನಡೀತಾ ಇರುತ್ತೆ. ಸೊ ಆ ನೋವು ಆ ಜಾಯಿಂಟ್ ಒಳಗಡೆ ಏನು ಮಾಡ್ತಾ ಇದೆ, ಸೊ ನಮ್ಮ ದೇಹದ ಒಳಗಡೆನೂ ಈ ರೋಗದ ಪ್ರಕ್ರಿಯೆಯಿಂದಾಗಿ ಕೆಲವೊಂದು ಬದಲಾವಣೆಗಳಾಗುತ್ತೆ, ಅದು ಮೆದುಳಿನಲ್ಲೂ ಆಗ್ಬೋದು.
ಓಕೆ. ಹ್ಮ್ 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 ಹ್ಮ್
ಸೊ ಈ ಕಾರಣದಿಂದನೂ ನಮಗೆ ಮಾನಸಿಕ ಸಮಸ್ಯೆಗಳು, ಈಗ ನೀವು ಹೇಳ್ದಂಗೆ ಖಿನ್ನತೆ ಅಥವಾ ಆತಂಕ ಇಂಥವೆಲ್ಲ ನಾವು ನೋಡ್ತೀವಿ.
ಹ್ಮ್ ಹ್ಮ್
ಎರಡನೇದು, ಈ ಕಾಯಿಲೆ ನನಗೆ ಬಂತಲ್ಲಪ್ಪ ಅನ್ನೋ ಒಂದು ಮಾನಸಿಕವಾಗಿ ಅವ್ರು ಹೇಗೆ ತಗೋತಾರಲ್ಲ, ಅಂದರೆ ಖಂಡಿತವಾಗಿ ಇದರಿಂದ ಭಾಳ ಬದಲಾವಣೆಗಳು ಜೀವನದಲ್ಲಿ ಆಗಿರುತ್ತೆ.
ಹ್ಮ್ ಹ್ಮ್
ಅವರು ಭಾಳ ವರ್ಷಗಳು ಆಸ್ಪತ್ರೆಗೆ ಹೋಗ್ತಾನೆ ಇರಬೇಕು, ಟ್ರೀಟ್ಮೆಂಟ್ ತಗೋತಾನೆ ಇರಬೇಕು, ಹಣಕಾಸು ಖರ್ಚಾಗ್ತಾ ಇರುತ್ತೆ, ಇನ್ನೊಬ್ಬರ ಮೇಲೆ ಹೌದು, ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿ ಇರೋವಂಥ ಸಂದರ್ಭ ಇರ್ಬೋದು.
ಸಂಬಂಧಗಳಲ್ಲಿ ವೇರಿಯೇಷನ್ಸ್ ಇರುತ್ತೆ. ಹೌದು ಹೌದು.
ಅಥವಾ ಈಗ ನಾನು ಹೆಂಗೋ ಅಂದ್ಕೊಂಡಿದ್ದೆ ನನ್ನ ಜೀವನ ಈ ಥರ ಮುಂದಕ್ಕೆ ಹೋಗತ್ತೆ ಅಂತ, ಅದು ತುಂಬ ಬದಲಾವಣೆ ಆಗ್ಬಿಡುತ್ತೆ.
ಎಕ್ಸ್ಪೆಕ್ಟೇಷನ್ಸ್.
ಈ ಕಾಯಿಲೆ ಬಂದಿಲ್ಲದೆ ಇದ್ದಿದ್ರೆ ನನ್ನ ಜೀವನ ಹೇಗಿರ್ತಾಯಿತ್ತು, ಈ ಕಾಯಿಲೆ ಬಂದಿರೋದ್ರಿಂದ ನನ್ನ ಜೀವನ ಹೇಗಾಗಿದೆ ಅನ್ನೋದನ್ನು ತಗೊಳ್ಳೋಕ್ಕೆ ಬಹಳ ಜನಕ್ಕೆ ಕಷ್ಟ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಈ ಕಾರಣಗಳಿಂದನೂ ಮಾನಸಿಕ ಸಮಸ್ಯೆಗಳು ಬರ್ಬೋದು. ಮೂರನೇದು, ನಮ್ಮ ಸೋಷಿಯಲ್ ಲೈಫಲ್ಲಿ, ಸಾಮಾಜಿಕ ಲೈಫಲ್ಲಿ ಅಥವಾ ನಮ್ಮ ಕರಿಯರಲ್ಲಿ ಕೆಲವರಿಗೆ ಅವ್ರ ಕೆಲಸ ಮಾಡೋಕ್ಕೆ ಆಗದೆ ಇರೋಂಥ ಸ್ಥಿತಿ ಬರ್ಬೋದು, ಅಥವಾ ಅವರ ಬೆಸ್ಟ್ ಕೆಪಾಸಿಟಿನಲ್ಲಂತೂ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಹಾಗಾಗ್ಬೋದು.
ಹ್ಮ್ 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 ಮಾಡೋಕ್ಕಾಗ್ತಾ
ಕೆಲವ್ರಿಗೆ ಆ ಕಾಯಿಲೆಯಿಂದಾಗಿ ಮಕ್ಕಳು ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಅನ್ನೋ ಥರ ಸಮಸ್ಯೆಗಳು ಬರ್ಬೋದು.
ಹ್ಮ್ ಹ್ಮ್
ಈಗ ಅವರು ಅವರ ತಂದೆ ತಾಯಿಗಳನ್ನ ನೋಡ್ಕೋಬೇಕಾಗಿರೋಂಥ ಪರಿಸ್ಥಿತಿನಲ್ಲಿ ತಂದೆ ತಾಯಿಯರೇ ನಮ್ಮನ್ನ ನೋಡ್ಕೋತಿದ್ದಾರೆ ಅನ್ನೋ ಒಂದು ಆ ಬರ್ಡನ್ ಫೀಲಿಂಗು, ಇದೆಲ್ಲನೂ ಇದ್ದಾಗಿ ಮಾನಸಿಕ ಸಮಸ್ಯೆಗಳು ಉದ್ಭವ ಆಗತ್ತೆ.
ಹ್ಮ್ ಹ್ಮ್
ಯಾರು ಗಮನಿಸಬೇಕು ಆ ವ್ಯಕ್ತಿಗೂ ಗೊತ್ತಾಗುತ್ತೆ.
ಹ್ಮ್
ಅನ್ಲೆಸ್ ನಾವು ಸೈಕೋಸಿಸ್ ಅಂತ ಏನು ಹೇಳ್ತೀವಿ, ಯಾವಾಗ ನಮಗೆ ಈ
ಹ್ಮ್ ಹ್ಮ್ ಇನ್ಸೈಟ್ ಇರಲ್ವೋ,
ಅಂಥದ್ರಲ್ಲಿ ಗೊತ್ತಾಗದೇ ಇರ್ಬೋದಷ್ಟೇ ಹೊರತು ಬೇರೆ ಸುಮಾರಾಗಿ ಖಿನ್ನತೆ, ಆತಂಕ ಇಂಥ ಸಮಸ್ಯೆಗಳೆಲ್ಲ ಆ ವ್ಯಕ್ತಿಗೂ ಕೂಡ ಖಂಡಿತವಾಗಿ ಗೊತ್ತಾಗುತ್ತೆ.
ಹಾಂ, ಆ ಚೇಂಜಸ್ ಗೊತ್ತಾಗತ್ತೆ. ಹಾಂ
ಕೆಲವರು ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳೋದಿಲ್ಲ ಅದನ್ನಂದರೆ ನನಗೆ ಹೇಗೆ ಖಿನ್ನತೆ ಆಗುತ್ತೆ, ನನಗೆ ಆಗೋದೇ ಇಲ್ಲ ಅಂತ ಅನ್ಕೊಂಬಿಟ್ಟಿರೋರ್ಗೆ ಅದು ಒಳಗೆ ತಿಳಿತಾ ಇರಲ್ಲ ಅಷ್ಟೇನೆ.
ಹಾಂ ಹಾಂ
ಅಂದರೆ ಗೊತ್ತಾಗುತ್ತೆ, ಮನಸ್ಸು ಓಪನ್ ಮಾಡಿದ್ರೆ ಗೊತ್ತಾಗತ್ತೆ.
ಓಕೆ ಓಕೆ.
ಇಲ್ಲ ಅಂದರೆ ಅವರ ಯಾರು ಪ್ರೈಮರಿ ಕೇರ್ ಗಿವರ್ಸ್ ಇರ್ತಾರೆ, ಅವರ ಕುಟುಂಬದವರಾಗಲಿ ಸ್ನೇಹಿತರಾಗಲಿ, ಹತ್ತಿರ ಯಾರು ಅವ್ರನ್ನ ಮುಂಚೆನೂ ನೋಡಿರ್ತಾರಲ್ಲ, ಈ ಕಾಯಿಲೆ ಬರೋಕ್ಕೆ ಮುಂಚೆನೂ ನೋಡಿರ್ತಾರೆ.
ಹ್ಮ್ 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 ಹೌದು. ಹಾಂ ಹಾಂ.
ಸೊ ಅವರಿಗೆ ಖಂಡಿತವಾಗಿ ಇವರ ಒಂದು ವ್ಯಕ್ತಿತ್ವದಲ್ಲೇನೆ ಚೇಂಜಸ್ ಬರ್ತಿದೆ ಅನ್ನೋ ಥರ ಎಲ್ಲನೂ ಅನಿಸ್ಬಹುದು.
ದೀರ್ಘಕಾಲದ ಕಾಯಿಲೆಯೊಂದಿಗೆ ಬದುಕುವಾಗ ಮಾನಸಿಕ ಆರೋಗ್ಯವನ್ನ ಬ್ಯಾಲೆನ್ಸ್ನಲ್ಲಿ ಇಟ್ಕೊಳ್ಳೋಕ್ಕೆ ಕೆಲವರಿಗೆ ಸಾಧ್ಯ ಆಗುತ್ತೆ. Those who have strong will power, okay, I can withstand this, ಏನ್ ಬರುತ್ತೋ ಅದನ್ನ ಫೇಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಅಭಿಪ್ರಾಯ ಇರೋರು ಕೆಲವರು ಇರ್ತಾರೆ. ಬಟ್ ಕೆಲವರಿಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, because ಅವರಿಗೆ ಆ ಡಿಸೀಸ್ದು ಔಟ್ಕಮ್ ಗೊತ್ತಿರಲ್ಲ. ಆ ಟೈಮಲ್ಲಿ ಅವರ ಮಾನಸಿಕ ಆರೋಗ್ಯವನ್ನ ಬ್ಯಾಲೆನ್ಸ್ನಲ್ಲಿಡಲು ಅವರು ಏನೇನ್ ಸುಧಾರಣೆ ಮಾಡ್ಕೊಂಡ್ರೆ, ಚೇಂಜಸ್ ಮಾಡ್ಕೊಂಡ್ರೆ ಸ್ವಲ್ಪ ಮಾನಸಿಕ ಆರೋಗ್ಯದ ಕಡೆ ಗಮನ ಕೊಡ್ಬೋದು ಅಂತ ಹೇಳ್ಬೋದು ಡಾಕ್ಟರ್?
ನಾನು ಸ್ಟ್ರಾಂಗ್ ಆ್ಯಂಡ್ ವೀಕ್ ಅಂತ ಹೇಳೋದಿಲ್ಲ.
ಹ್ಮ್
ನಮ್ಮ ಪ್ರಕಾರ ಎಲ್ಲರಿಗೂ ಒಂದು ಶಕ್ತಿ ಇದ್ದೇ ಇರುತ್ತೆ ಅಂತ.
ಹ್ಮ್ ಹ್ಮ್
ಆದರೆ ಕಷ್ಟಗಳು ಒಂದಾದ್ಮೇಲೆ ಒಂದು ಬಂದಾಗ ಅಥವಾ ಈ ಥರ ದೀರ್ಘಕಾಲವಾಗಿ ನನಗೇನೋ ಒಂದು ಆರೋಗ್ಯ ಸಮಸ್ಯೆ ನಡೀತಾನೇ ಇದೆ ಅಂತ ಅನಿಸಿದಾಗ ಎಂಥವ್ರಲ್ಲಾದ್ರೂ ಒಂದೊಂದ್ಸತಿ ಕುಗ್ಗಿ ಹೋಗ್ತಾರೆ ಅಥವಾ ನನಗೆ ಯಾಕೆ ಈ ಥರ ಆಗಬೇಕು ಅನ್ನೋ ಕೆಲವು ಪ್ರಶ್ನೆಗಳು ಉದ್ಭವ ಆಗುತ್ತೆ ಮನಸ್ಸಲ್ಲಿ.
ಹ್ಮ್ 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 ಹ್ಮ್
ಅಂದರೆ ಹೇಗಾಗ್ಬಿಡುತ್ತೆ ಜನಕ್ಕೆ, ಬೇರೆ ಎಲ್ಲರೂ ಪ್ರಪಂಚದಲ್ಲಿ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಚೆನ್ನಾಗಿದ್ದಾರೆ.
ಈಗ ಸೋಷಿಯಲ್ ಮೀಡಿಯಾ ಅದು ಇದು ತೆಗೆದು ನೋಡಿದ್ರೆ ನೀವು ಎಲ್ಲರೂ ಫೋಟೋ ಹಾಕ್ತಾ ಇರ್ತಾರೆ, ಟ್ರಾವೆಲ್ ಮಾಡ್ತಾ ಇರ್ತಾರೆ, ಸೊ ಎಲ್ಲರೂ ಚೆನ್ನಾಗಿದ್ದಾರೆ, ನಾನೊಬ್ಬನು ಮಾತ್ರ ಇಂಥ ಒಂದು ಕಾಯಿಲೆಯಿಂದಾಗಿ ನನ್ನ ಜೀವನ ರಿಸ್ಟ್ರಿಕ್ಟ್ ಆಗೋಯ್ತು ಅಥವಾ ನನಗೆ ಹೇಗೆ ಬೇಕೋ ಹಾಗೆ ಇರೋಕ್ಕಾಗ್ತಿಲ್ಲ ಅನ್ನೋ ನೋವು ಕೆಲವ್ರನ್ನ ಎಂಥವ್ರನ್ನಾದ್ರೂ ಕುಗ್ಸೋ ಅಂಥ ಸಂದರ್ಭಗಳು ಇರಬಹುದು.
ಹ್ಮ್ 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 ಹ್ಮ್
ಆದರೆ ಅದನ್ನು ಒಪ್ಕೊಂಡು, ಅಂದರೆ ಅಕ್ಸೆಪ್ಟೆನ್ಸ್ ಅಂತ ಹೇಳ್ತೀವಲ್ಲ, ಈಗ ನನ್ನ ಕಾಯಿಲೆ ಬಂದ್ಬಿಟ್ಟಿದೆ, ನನಗೆ ಈ ಪ್ರಾಬ್ಲಮ್ ಬಂದಿರ್ಬೋದು, ಬೇರೆಯವ್ರಿಗೆ ಜೀವನದಲ್ಲಿ ಬೇರೆ ಥರ ಪ್ರಾಬ್ಲಮ್ಸ್ ಬಂದಿರ್ಬೋದು, ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ. ನನಗೆ ಆರೋಗ್ಯ ಸಮಸ್ಯೆ ಬಂದಿದೆ, ಇನ್ಯಾರಿಗೋ ಹಣಕಾಸಿನ ಸಮಸ್ಯೆ ಬಂದಿರ್ಬೋದು, ಇನ್ಯಾರಿಗೋ ಕುಟುಂಬದಲ್ಲಿ ಕಲಹಗಳಿರ್ಬೋದು. ಆ ಥರ ಒಬ್ಬೊಬ್ರಿಗೆ ಒಂದೊಂದು ಕಷ್ಟ ಬರುತ್ತಲ್ಲ, ನನಗೂ ಇದು ಬಂದಿದೆ ಅನ್ನೋ ಒಂದು ಇದನ್ನು ಒಪ್ಕೊಂಡು ಇದ್ದಿದ್ರಲ್ಲಿ ಈ ನೋವಿನ ಜೊತೆಗೇನೆ ನನ್ನ ಜೀವನನ ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ನಾನು ನಡೆಸ್ತೀನಿ ಅಥವಾ ಅರ್ಥಪೂರ್ಣವಾಗಿ ನಡೆಸ್ತೀನಿ ಅನ್ನೋ ಒಂದು ಮನಸ್ಥಿತಿ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ನಾವು ಬೇರೆ ಯಾವುದೇ ಸಮಸ್ಯೆಗಳಲ್ಲಿ ಅಡ್ವೈಸ್ ಮಾಡೋ ಥರ ಇಲ್ಲೂ ಮಾಡ್ತೀವಿ. ಅಂದರೆ ತುಂಬ ಒಬ್ಬರೇ ಒಬ್ಬರೇ ಇದ್ಬಿಡ್ಬೇಡಿ, ಮನಸ್ಸಲ್ಲಿ ಆಗೋದನ್ನು ಯಾರ ಹತ್ರನೂ ಹೇಳ್ಕೊಳ್ದೇ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗ ಮುಂಚೆನೇ ಅವ್ರಿಗೆ ನನ್ನನ್ನು ನಮ್ಮ ಕುಟುಂಬದವ್ರು ನೋಡ್ಕೋತಾ ಇದ್ದಾರಲ್ಲ, ಮಾಡ್ತಿದ್ದಾರಲ್ಲ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಆವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಅವ್ರಿಗೆ ಹೇಳ್ಬಿಟ್ರೆ ಅವ್ರಿಗಿನ್ನೆಲ್ಲಿ ಮತ್ತೆ ತೊಂದರೆ ಮಾಡ್ತಾ ಇದ್ದೀನಿ ಅಂತೆಲ್ಲ ಅಂದ್ಕೊಂಡು ಯಾರ ಹತ್ರನೂ ಹೇಳ್ಕೊತಾ ಇರಲ್ಲ.
ಕರೆಕ್ಟ್. ಹ್ಮ್ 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 ಹ್ಮ್
ಸೊ ಆ ಥರ ಮಾಡದೆ ಸ್ವಲ್ಪ ಹತ್ರದವ್ರ ಹತ್ರ, ಸ್ನೇಹಿತರ ಹತ್ರ, ಕುಟುಂಬದವ್ರ ಹತ್ರ ಅವ್ರ ಮನಸ್ಸಲ್ಲಿ ಏನಾಗ್ತದೆ ಅನ್ನೋದನ್ನ ಹಂಚ್ಕೊಳ್ಳೋ ಅಂಥದ್ದು, ಏನು ಅವ್ರದ್ದು ಏನು ದೈಹಿಕ ತೊಂದರೆ ಇರುತ್ತೋ ಅದ್ರ ಜೊತೆನೇನೆ ಏನೋ ಒಂದು ಹವ್ಯಾಸಗಳನ್ನ, ಕಾಲ್ಗೀಲಲ್ಲಿ ತೊಂದರೆ ಇದ್ರೆ ಕೂತ್ಕೊಂಡು ಮಾಡೋ ಅಂಥ ಎಷ್ಟೋ ಹವ್ಯಾಸಗಳನ್ನ ನಾವು ಬೆಳೆಸ್ಕೋಬಹುದು, ಅಥವಾ ನಮ್ಗೆ ಇಷ್ಟ ಇರೋವಂಥವ್ರು.
ಒಂದು ದಿನಚರಿಯನ್ನು ರೂಢಿಸ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು, ಅವರು ಕೆಲ್ಸಕ್ಕೆ ಹೋಗ್ತಾರೋ ಬಿಡ್ತಾರೋ, ಇಂಥ ಟೈಮ್ಗೆ ಎದ್ದೇಳಬೇಕು, ಇಂಥ ಟೈಮ್ಗೆ ಮಲ್ಕೋಬೇಕು, ಆ ಥರ.
ಹ್ಮ್ ಹ್ಮ್
ಇಲ್ಲಾಂದರೆ ಏನೋ ನನಗೆ ಮಾಡೋಕ್ಕಿಲ್ಲ ಅನ್ನೋ ಥರ ಆಗ್ಬಿಡುತ್ತೆ, ಯಾವಾಗ ಎದ್ರು ನಡೆಯುತ್ತೆ, ಯಾವಾಗ ರೆಡಿ ಆದರೂ ಪರವಾಗಿಲ್ಲ, ಹಾಗೆ.
ಹಾಂ.
ಆ ಥರ ಮಾಡ್ಕೊಳ್ಳೋದ್ರ ಬದಲು ಒಂದು ನಿರ್ದಿಷ್ಟವಾಗಿರೋ ದಿನಚರಿ ಅಂತ ಇಟ್ಕೊಳ್ಳೋದು, ಅವ್ರಿಗಿಷ್ಟ ಇರೋವಂಥ ಯಾವುದೇ ಒಂದು ಕೆಲಸ ಇರ್ಬೋದು, ಅಟ್ಲೀಸ್ಟ್ ಅವ್ರ ಕೈಲಿ ಏನಾಗುತ್ತೆ ಅದನ್ನು ಒಂದು ಬೆಳಗ್ಗೆ 1 ಅವರ್, ಸಂಜೆ 1 ಅವರ್ ಆದರೂ ಮಾಡೋವಂಥದ್ದು. ಸ್ವಲ್ಪ ಸ್ಪಿರಿಚುಯಾಲಿಟಿ ಎಲ್ಲ ಇದ್ದರೆ ಒಂಚೂರು ಧ್ಯಾನ, ಯೋಗ ಇಂಥದ್ರಲ್ಲಿನೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇವಾಗ ವ್ಯಾಯಾಮ ಮಾಡಬೇಕು ಅಂದರೆ ಹೋಗಿ ಫಿಸಿಕಲಾಗೇ ಮಾಡಬೇಕಂತಿಲ್ಲ, ಚೇರ್ ಮೇಲೆ ಕೂತ್ಕೊಂಡು ಮಾಡ್ಬೋದು.
ಹ್ಮ್ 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 ಹ್ಮ್
ಒಳ್ಳೆ ವಿಚಾರಗಳನ್ನ ನೋಡೋವಂಥದ್ದು, ಒಳ್ಳೆ ವಿಚಾರಗಳನ್ನ ಕೇಳೋವಂಥದ್ದು, ಸಾಧ್ಯ ಆದರೆ ಏನಾದರೂ ನಮ್ಮಿಂದ ಬೇರೆಯವ್ರಿಗೆ ಸಹಾಯ ಆಗೋಂಥರ ಥರದ್ದು. ಇವಾಗೆಲ್ಲ ಆನ್ಲೈನಲ್ಲೂ ತುಂಬ ಮಾಡ್ಬೋದು ಅಲ್ಲ, ಎದ್ದು ಹೋಗೇ ಮಾಡಬೇಕು ಅಂತ ಏನಿಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ನನ್ನ ಜೀವನಕ್ಕೂ ಒಂದು ಅರ್ಥ ಇದೆ ಅನ್ನೋ ಫೀಲಿಂಗ್ ಇರಬೇಕು. ಏನಾಗುತ್ತೋ ಸಾಧ್ಯವಾದಷ್ಟು ನನ್ನ ಕೈಲಿ ಇನ್ನೊಬ್ರಿಗೆ ಯಾರಿಗೂ ಸಹಾಯ ಮಾಡೋಣ ಅಂತ ಒಂದು ಕೆಲವು ಕೆಲಸಗಳನ್ನ ಮಾಡುವಂಥದ್ದು, ಇದೆಲ್ಲ ಬಹಳ ಮನಸ್ಸಿಗೆ ತೃಪ್ತಿ ಕೊಡುತ್ತೆ.
ದೀರ್ಘಕಾಲದ ಕಾಯಿಲೆಯೊಂದಿಗೆ ಬಳಲ್ತಿರೋ ವ್ಯಕ್ತಿಗಳಿಗೆ ಸ್ಟಾರ್ಟಿಂಗ್ ಆತಂಕ ಇರುತ್ತೆ. ಆ ಆತಂಕಕ್ಕೆ ಏನೂ ಚಿಕಿತ್ಸೆ ತಗೊಳ್ಳದೇ ಇದ್ರೆ ಅದು ಮುಂದೆ ಖಿನ್ನತೆಯಾಗಿ ಮಾರ್ಪಾಡುವ ಸಾಧ್ಯತೆ ಇದೆ. ಸೊ ಈ ಆತಂಕದ ಲಕ್ಷಣಗಳು ಏನೇನು ಕಾಣಿಸಬಹುದು ಅವರಲ್ಲಿ?
ಸ್ವಲ್ಪ ಮಟ್ಟಿಗಿನ ಆತಂಕ ಎಲ್ಲರಿಗೂ ಇರುತ್ತೆ ಅನ್ಸುತ್ತೆ. ಈಗ ನನಗೂ ನಿಮಗೂ ಯಾವುದೋ ಒಂದು ಸ್ವಲ್ಪ ನಮ್ಮ ದೇಹಕ್ಕೆ ಏನೋ ಆಗಿದೆ ಅನ್ಸಿದ್ರೆ ಚೂರು ಮಟ್ಟಿಗಿನ ಆತಂಕ ಇದ್ದೇ ಇರುತ್ತೆ, ಟ್ರೀಟ್ಮೆಂಟ್ ಹೇಗೆ ನಡೆಯುತ್ತೋ ಏನೋ.
ಹ್ಮ್ ಹ್ಮ್ it's normal. Yeah. ಹ್ಮ್
ಅದಕ್ಕೆಲ್ಲ ನಾವು ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಏನಿಲ್ಲ,
ಈ ಆತಂಕ ಮತ್ತೆ ಆಂಗ್ಸೈಟಿ ಡಿಫ್ರೆಂಟಾ?
ಒಂದೇನೇನೆ.
ಅದರ ಪ್ರಮಾಣ ಬೇರೆ ಬೇರೆ ಇರ್ಬೋದು, ಕೆಲವ್ರಲ್ಲಿ ಕಡಿಮೆ ಇರ್ಬೋದು, ಕೆಲವ್ರಲ್ಲಿ ಜಾಸ್ತಿ ಇರ್ಬೋದು.
ಓಕೆ.
ಈಗ ನಾವು ಪ್ಯಾನಿಕ್ ಅಟ್ಯಾಕ್ ಅಂತೆಲ್ಲ ಏನು ಹೇಳ್ತೀವಿ, ಅದು ತೀವ್ರ ಥರದ ಆತಂಕ. ಅಂದರೆ ನಿಮಗೆ ಎದೆಬಡಿತ ಜಾಸ್ತಿ ಆಗಂಗಾಗೋದು, ಮೈಯೆಲ್ಲ ಬೆವರೋದು, ಕಣ್ಮಂಜಾಗೋದು, ಏನೋ ತಲೆ ಸುತ್ತದಂಗೆ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋಗ್ತಿದೆ ಅನ್ಸೋದು, ಉಸಿರಾಡೋಕ್ಕೆ ಆಗ್ತಾ ಇಲ್ವೇನೋ, ಹೊಟ್ಟೆಲೆಲ್ಲ ಏನೋ ಹಿಂಸೆ, ವಾಂತಿ ಬಂದ್ಬಿಡುತ್ತೆ ಅನ್ಸೋದು, ಈ ಥರ ಎಲ್ಲ ಆದಾಗ ನಾವು ಪ್ಯಾನಿಕ್ ಅಟ್ಯಾಕ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಸಿವಿಯರ್ ಅಂದರೆ ತೀವ್ರವಾದ ಆತಂಕ ಬರುವಂಥ ಲಕ್ಷಣಗಳು.
ಲಕ್ಷಣಗಳು. ಹಾಂ.
ಅದು ಯಾವುದೇ ಪ್ರಮಾಣದಲ್ಲಿ ಇರ್ಬೋದು, ಕೆಲವರು ಕಡಿಮೆ ಇರ್ಬೋದು, ಕೆಲವರು ಜಾಸ್ತಿ ಇರ್ಬೋದು. ನಿದ್ರೆ ಬರದೇ ಇರೋವಂಥದ್ದು, ಈಗ ಒಂಥರ ಯೋಚನೆ ಮಾಡಿ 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 ಇದ್ರ ಬಗ್ಗೆನೇ ನಾನು ಸರಿ ಆಗ್ತೀನೋ ಇಲ್ವೋ ಆಗ್ತೀನೋ ಇಲ್ವೋ, ಪ್ರತಿದಿನ ಮಲ್ಕೊಳ್ಳೋಕೆ ಹೋದಾಗ ಎಲ್ಲ ನೆಗೆಟಿವ್ ಆಗಿ ಯೋಚನೆಗಳು ಬರೋವಂಥದ್ದು, ನಿದ್ರೆ ಬರದೇ ಇರೋದು. ಯಾವಾಗ ಚೆನ್ನಾಗಿ ನಿದ್ರೆ ಬರ್ತಿರಲ್ಲ, ದೇಹಕ್ಕೆ ರೆಸ್ಟ್ ಸಿಕ್ಕಿರಲ್ಲ, ಆವಾಗ ಈ ದೈಹಿಕ ಸಮಸ್ಯೆಗಳೂ ಜಾಸ್ತಿ ಆದಂಗೆ ಆಗುತ್ತೆ. ನೋವು ಗೀವೆಲ್ಲ ಜಾಸ್ತಿ, ನಿದ್ದೆ ಸರಿಯಾಗಿ ಬರದೇ ಇರುವಾಗ ಮರುದಿನ ನೋವು ಜಾಸ್ತಿ ಆದಂಗೆ ಅನಿಸ್ತಾ ಇರುತ್ತೆ. ನೋವು ಜಾಸ್ತಿ ಆದರೆ ಮಾನಸಿಕವಾಗಿ ಕುಗ್ತಾ ಇರ್ತಾರೆ, ಮಾನಸಿಕವಾಗಿ ಕುಗ್ದಾಗ ನೋವು ಇನ್ನೂ ಜಾಸ್ತಿ ಆದಂಗೆ ಆಗುತ್ತೆ. ಇದೇನಂದ್ರೆ ಎರಡು ಒಂದಕ್ಕೊಂದು ತುಂಬಾ ಲಿಂಕ್ ಇರೋ ಅಂಥದ್ದು, ಮನಸ್ಸು ಮತ್ತೆ ದೇಹ.
ಓಕೆ ಓಕೆ.
ಹೇಗೆ ದೈಹಿಕ ಸಮಸ್ಯೆಗಳಿಂದ ಮಾನಸಿಕ ಸಮಸ್ಯೆ ಅಂತ ನಾವು ಮಾತಾಡ್ತಿದ್ದೀವಿ, ಅದರದ್ದು ಇನ್ನೊಂದು ಕಡೆನೂ ಇದೆ. ಅಂದ್ರೆ ಮಾನಸಿಕವಾಗಿ ಕುಗ್ಗಿ ಹೋದಾಗ ದೈಹಿಕ ಸಮಸ್ಯೆಗಳು ಜಾಸ್ತಿ ಅನ್ಸುತ್ತೆ, ನೋವು ತಡ್ಕೊಳ್ಳೋ ಶಕ್ತಿ ಕಡಿಮೆ ಅನ್ಸುತ್ತೆ.
ಮಾನಸಿಕವಾಗಿ. ಹಾಂ. ಓಕೆ.
ಅಥವಾ ನಾವೇನು ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಡಾಕ್ಟರ್ ಹೇಳಿರ್ತಾರೆ ಎಕ್ಸಸೈಸ್ ಮಾಡಿ ಅಥವಾ ಡಯಟ್ ಕಂಟ್ರೋಲ್ ಮಾಡಿ, ಅದನ್ನ ಮಾಡೋಕ್ಕಾಗ್ತಾ ಇರಲ್ಲ.
ಓಕೆ.
ಬೆಳಗ್ಗೆ ಎದ್ದು ನಾನು ವ್ಯಾಯಾಮ ಮಾಡಬೇಕು, ವಾಕಿಂಗ್ ಹೋಗ್ಬೇಕು, ಮನಸ್ಸೇ ಬರ್ತಾ ಇರಲ್ಲ.
ಈ ಥರ ಲಾಂಗ್ ಸ್ಟ್ಯಾಂಡಿಂಗ್ ಫಿಸಿಕಲ್ ಇಲ್ನೆಸ್ ಇರೋರು ಕೆಲವರು they are capable of doing the own work, taking care of themselves, ಆಯಿತಾ. ಕೆಲವರು ಬೆಡ್ ರಿಡನ್ ಆಗಿರ್ತಾರೆ, ಒಂದೇ ಕಡೆ ಸೀಮಿತವಾಗಿರ್ತಾರೆ, ಏನೂ ಮೂಮೆಂಟ್ಸ್ ಇರಲ್ಲ. ಸೊ ಅವರು ಒಂದು they are socially isolated, ಯಾರ ಜೊತೆನೂ ಸಂಪರ್ಕದಲ್ಲಿ ಇರಲ್ಲ, ಮನೆಯವರೊಂದಿಗೆ ಕೂಡ ಅವ್ರದ್ದು ಸಂಪರ್ಕ ಕೆಲವು ಮಟ್ಟಿಗೆ ಕಡಿಮೆ ಆಗಿರುತ್ತೆ. ಸೊ ಆ ಟೈಮಲ್ಲಿ ಮನೆಯವರ ಜವಾಬ್ದಾರಿ ಏನಿರುತ್ತೆ, ಸೊ that like ಅವರು ಮಾನಸಿಕವಾಗಿನೂ ಕುಗ್ಬಾರ್ದು, ಅವರ ಎಲ್ಲ ನೀಡ್ಸನ್ನು ಅವರು ಟೇಕ್ ಕೇರ್ ಮಾಡ್ಬೇಕು ಅನ್ನೋದಾದ್ರೆ what is the responsibility of family members?
ಏನಂದರೆ ಫ್ಯಾಮಿಲಿ ಮೆಂಬರ್ಸ್ ಯೂಶಲಿ ಆ ಮೆಡಿಕಲ್ ಆಗಿ ಏನು ಮಾಡಬೇಕು ಅದೆಲ್ಲ ಮಾಡ್ತಾ ಇರ್ತಾರೆ. ಅಂದರೆ ಬೇಸಿಕ್ಕಾಗಿ ಏನು ಮಾಡಿ ಊಟ ಕೊಡೋ ಅಂಥದ್ದಾಗಲಿ, ಇನ್ನೇನೋ ಅವ್ರದ್ದು ಟಾಯ್ಲೆಟ್ needs ಆಗಲಿ, ಮೆಡಿಸಿನ್ಸ್ ಆಗಲಿ, ಚೆಕಪ್ಗೆ ಕರ್ಕೊಂಡು ಹೋಗೋದು ಮಾಡೋದು ಅದೆಲ್ಲ ಮಾಡ್ತಾನೆ ಇರ್ತಾರೆ.
Correct. Medicines ಕೊಡೋದು
ಬಟ್ ಅದು ಹೋಗ್ತಾ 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 ಹೇಗಾಗುತ್ತೆ ಅಂದರೆ ಅವರ ಮಾನಸಿಕವಾಗಿ ಈ ವ್ಯಕ್ತಿಗೆ ನಾವು ಹತ್ತಿರವಾಗಿರಬೇಕು ಅನ್ನೋದು ಅದೆಲ್ಲೋ ಕಳೆದು ಹೋಗುತ್ತೆ ಹೋಗ್ತಾ ಹೋಗ್ತಾ.
ಅಂದ್ರೆ ಅದು ಡೈಲಿ ರುಟೀನ್ ತರ ಒಂದು ವ್ಯಕ್ತಿನ ನೋಡ್ಕೋಬೇಕಷ್ಟೇ, ಅವ್ರ ಮನಸ್ಸಿನ ಜೊತೆ ಅವ್ರು ಮಾತಾಡ್ತಿದ್ದಾರಾ ಅನ್ನೋದು.
ಹೌದು, ಆಗೋಗ್ಬಿಡತ್ತೆ. ಹೌದು, ಅಂದರೆ ಮನೆಯವ್ರನ್ನೂ ನಾವು ದೂಷಿಸೋಕ್ಕಾಗಲ್ಲ, ಅವ್ರಿಗೂ ಬೇಕಾದಷ್ಟು ಅವ್ರದ್ದೇ ಕೆಲಸಗಳಿರುತ್ತೆ, ಮಾಡಿರುತ್ತೆ.
ಹೌದು ಹೌದು.
ಆ್ಯಂಡ್ ಒಂದೆರಡು ದಿನ ಅಲ್ವಲ್ಲ, ಈಗ 15 ದಿನ ಅಂದ್ಬಿಟ್ರೆ ಎಲ್ಲರೂ ಬೇಕಾದರೆ ರಜೆ ಹಾಕಿ ಪೂರ್ತಿ ಇದು ನೋಡ್ಕೊಂಬಿಡ್ತಾರೆ. ಇನ್ನು 5 ವರ್ಷ 10 ವರ್ಷ ನೋಡ್ಕೋಬೇಕು ಅಂದಾಗ ಎಂಥವ್ರಿಗೆ ಆದರೂ ಕೇರ್ ಗಿವರ್ ಬರ್ಡನ್ ಅಂತ ಹೇಳ್ತೀವಿ ನಾವು. ಅಂದರೆ ಅವ್ರ ಜೊತೆ ಇರೋರ್ಗೂ ಕೂಡ ಅದು ಒಂದು ಥರದ್ರಲ್ಲಿ ಎಫೆಕ್ಟ್ ಮಾಡೇ ಮಾಡುತ್ತೆ. ಸೊ ಸ್ವಲ್ಪ ಟರ್ನ್ಸ್ ಥರ ತೊಗೊಂಡು ಅಟ್ಲೀಸ್ಟ್ 2-3 ಜನ ಮಕ್ಕಳಿದ್ರೆ ಮೇ ಬಿ ಒಬ್ಬೊಬ್ಬರು ಟರ್ನ್ ಥರ ತೊಗೊಂಡು ಒಂದು ತಿಂಗಳು ಇವರು, ಒಂದು ತಿಂಗಳು ಅಂತ ಇನ್ನೊಂದು ಸ್ವಲ್ಪ ಕಾಳಜಿ ಜಾಸ್ತಿ ಕೊಟ್ಟುವಾಗ ನೋಡ್ಕೋಬೋದೇನೋ. ಅಟ್ಲೀಸ್ಟ್ ದಿನದಲ್ಲಿ ಒಂದು 15-20 ನಿಮಿಷ ಆದ್ರೂ ಆ ವ್ಯಕ್ತಿ ಜೊತೆ ಕೂತ್ಕೊಂಡು ಅವರ ಭಾವನೆಗಳ ಬಗ್ಗೆ ಮಾತಾಡೋದು, ಅಥವಾ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚಿಸೋದು, ಇಲ್ಲ ಏನೋ TV ಗಿವಿನಲ್ಲಿ ನೋಡಿದ್ರ ಅದ್ರ ಬಗ್ಗೆ ಒಂಚೂರು ಏನೋ ಮಾತಾಡೋದು, ಆ ಕೂತು ಮಾತಾಡೋದು ಅನ್ನೋದು ಅವರು ಕಳ್ಕೊಂಡ್ಬಿಟ್ಟಿರ್ತಾರೆ ಈ ಥರ ನೀವು ಹೇಳ್ದಂಗೆ ಬೆಡ್ ರಿಡನ್ ಎಲ್ಲ ಆಗಿರುವಾಗ.
ಕರೆಕ್ಟ್. ಹಾಂ,
ಥಿಂಕ್ ಅದೂ ಸ್ವಲ್ಪ ನೆನ್ಪಿಟ್ಕೊಳ್ಳೋದು ಒಳ್ಳೆಯದು.
ಕರೆಕ್ಟ್, ಗಮನಿಸಬೇಕಾಗತ್ತೆ.
ಹೌದು
You said like care giver burden ಅಂತ. ಮನೆಯವರು ಕೂಡ ಅವರ ಲೆವೆಲ್ಗೆ ಅವರ ಶಕ್ತಿ ಮೀರಿ ಅವರು ಪ್ರಯತ್ನ ಮಾಡ್ತಿರ್ತಾರೆ ಒಬ್ಬ ವ್ಯಕ್ತಿಯನ್ನ ನೋಡ್ಕೊಳ್ಳೋಕ್ಕೆ.
ಹೌದು.
ಸೊ ಅವರಿಗೂ ಒಂದು ಆ ಆಂಗ್ಸೈಟಿ ಫೀಲಿಂಗ್ ಇರುತ್ತೆ, ಆ ಬರ್ಡನ್ ಫೀಲಿಂಗ್ ಇರುತ್ತೆ. ಅವರ ಮಾನಸಿಕ ಆರೋಗ್ಯವನ್ನ ಹೇಗೆ ಸಮತೋಲನದಲ್ಲಿ ಇಟ್ಕೋಬೇಕು?
ಹ್ಞೂ ಹ್ಞೂ ಹೌದು, ನಿಜ. ಅದಕ್ಕೆ ನಾನು ಹೇಳಿದ್ದು, ಅಂದರೆ 24 ಗಂಟೆ ಕಾಲ ನಾನೇ ನೋಡ್ಕೋತೀನಿ, ಅದು ವರ್ಷಾನ್ಗಟ್ಲೆ ಅದು ಕಷ್ಟ, ಎಂಥವ್ರಿಗಾದರೂ ಕಷ್ಟ.
ಗಟ್ಲೆ.
ನಾನು ಕೆಟ್ಟವಳು ಅಂತ ಅಲ್ಲ, ಅದು ಹಾಗಾಗೋಗ್ಬಿಡತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ಅವ್ರಿಗೂ ಹೌದು, ಯಾಕೆಂದರೆ ಈಗ ಅವ್ರಿಗೂ ಒಂದು ಮನೆ ಬಿಟ್ಟು ಆಚೆ ಹೋಗೋಕ್ಕಾಗ್ತಿರಲ್ಲ, ಒಂದು ಟ್ರಿಪ್ ಹೋಗೋಣ ಅಂದರೆ ಆಗ್ತಾ ಇರಲ್ಲ.
ಮನುಷ್ಯನ ಸಹಜ ಇದು ಅದು ಪ್ರಕೃತಿ.
ಅವರೆಲ್ಲದಕ್ಕೂ ಯೋಚನೆ ಮಾಡಬೇಕು, ಮನೆಯಲ್ಲಿ ಇವ್ರನ್ನ ಒಬ್ಬರನ್ನೇ ಬಿಟ್ಟು ಹೆಂಗೆ ಹೋಗೋದು ಅನ್ನೋ ಥರ.
ಕರೆಕ್ಟ್.
ಹಾಗಾಗಿ ಆರ್ಥಿಕ ಸಮಸ್ಯೆ ಅಷ್ಟಿಲ್ಲ ಅಂದರೆ ಸ್ವಲ್ಪ ಯಾರಾದರೂ ಕೇರ್ ಟೇಕರ್ಸ್ ಅಂತ ತಗೊಳ್ಳೋದು ಒಳ್ಳೆಯದು.
ಹ್ಮ್
ಅಟ್ಲೀಸ್ಟ್ ಒಂದು ಅರ್ಧ ದಿನ ಹಾಗೆಲ್ಲ ಯಾರಾದರೂ ಇವಾಗೆಲ್ಲ ಸಿಗ್ತಾರಲ್ಲ ಆ ಥರ ಕೇರ್ ಟೇಕರ್ಸ್, ನರ್ಸಸ್ ಎಲ್ಲವೇ.
ಹೌದು.
ಸೊ ಸ್ವಲ್ಪ ನೋಡಿಕೊಂಡ್ರೆ ಇವ್ರಿಗೂ ಒಂಚೂರು ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೋ ಅಥವಾ ಅವ್ರದ್ದೇನೋ ಒಂದು ಹವ್ಯಾಸಗಳು ಮಾಡ್ಕೊಳ್ಳೋಕ್ಕೋ ಸ್ವಲ್ಪ ಟೈಮ್ ಸಿಕ್ದಂಗಿರುತ್ತೆ.
ಹ್ಮ್ ಹ್ಮ್
ಮತ್ತು ಇವಾಗೆಲ್ಲನೂ ಈವನ್ ಸೆಂಟರ್ಸ್ ಎಲ್ಲ ಇದೆ. ಒಂದು 10 ದಿನ ಎಲ್ಲರೂ ವೆಕೇಷನ್ ಹೋಗಬೇಕು ಅಂದರೆ ಒಂದು 10 ದಿನಕ್ಕೆ ಬೇಕಿದ್ರೆ ಅಡ್ಮಿಟ್ ಮಾಡಿ ಚೆನ್ನಾಗೇ ನೋಡ್ಕೊಳ್ಳೋ ಅಂಥ ಸೆಂಟರ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್
ಅಂದರೆ ಇವ್ರಿಗೂ ಅವ್ರ ಜೀವನದಲ್ಲಿ ಬೇರೆಗಳು <laughs> ನಡೀತಾ ಇದ್ದರೆ ಅವರು ಮಾನಸಿಕವಾಗಿ ಚೆನ್ನಾಗಿರ್ತಾರೆ, ಆಗ ವಾಪಸ್ ಬಂದಾಗ ಚೆನ್ನಾಗಿ ನೋಡ್ಕೋತಾರೆ.
ಕರೆಕ್ಟ್ ಕರೆಕ್ಟ್. ಈ ರೀತಿ ಕಾಯಿಲೆಗಳಿಂದ ಬಳಲ್ತಿರೋರಿಗೆ ಅವರ ಪ್ರೈಮರಿ ಚಿಕಿತ್ಸೆಯ ಆದ್ಯತೆ ಬಂದ್ಬಿಟ್ಟು ಅವರ ರೋಗವನ್ನು ಗುಣ ಮಾಡೋದಾಗಿರುತ್ತೆ. ಮಾನಸಿಕ ಆರೋಗ್ಯದ ಬಗ್ಗೆ ತುಂಬಾ ಕಡಿಮೆ ಯೋಚನೆ ಮಾಡೋದು, ಆಯ್ತಾ, ಅದು ಸೆಕೆಂಡ್ರಿ ಥಾಟ್ ಆಗಿರುತ್ತೆ.
ಹೌದು.
ಇವರಿಗೆ ಏನಾದರೂ ಕೌನ್ಸೆಲಿಂಗ್ ವ್ಯವಸ್ಥೆನೋ ಅಥವಾ ಏನಾದರೂ ಆಪ್ತ ಸಮಾಲೋಚನೆ ಏನಾದರೂ ನಡೆಸ್ತೀರಾ ನೀವು?
ಹೌದು, ಖಂಡಿತ.
ಹ್ಮ್
ನಾನು ಹೇಳ್ದಂಗೆ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳೋದೂ ಅವರ ದೈಹಿಕ ಆರೋಗ್ಯಕ್ಕೂ ಮುಖ್ಯನೇ.
ಹ್ಮ್ ಹ್ಮ್
ಮನಸ್ಸು ಕುಗ್ಗಿ ಹೋದರೆ ಈವನ್ ಆ ರೋಗ ಏನಿದೆ ಅದೂ ಇನ್ನೂ ಉಲ್ಬಣ ಆದಂಗೆ ಆಗತ್ತೆ.
ಫಿಸಿಕಲ್. ಹ್ಮ್
ನಮ್ಮನ್ನು ನಾವು ನೋಡ್ಕೊಳ್ಳೋದಾಗಲಿ, ಆ ಟ್ರೀಟ್ಮೆಂಟ್ ತೊಗೊಳ್ಳೋದಾಗಲಿ, ಅದಕ್ಕೂ ಮನಸ್ಸಿಲ್ಲದೆ ಇರೋ ಥರ ಆಗುತ್ತೆ.
ಹ್ಮ್ ಹ್ಮ್
ಸೊ ಮಾನಸಿಕವಾಗಿಯೂ ಆ ವ್ಯಕ್ತಿನ ನೋಡ್ಕೊಳ್ಳೋದು ಅಥವಾ ಅವ್ರು ಅವ್ರ ಮನಸ್ಸನ್ನ ನೋಡ್ಕೊಳ್ಳೋದು ಬಹಳ ಮುಖ್ಯನೇ. ಟ್ರೀಟ್ಮೆಂಟು ಈಗ ಬೇರೆ ಕಾಯಿಲೆಗಳಿರೋ ಹಾಗೇನೆ ಇಲ್ಲೂ ಟ್ರೀಟ್ಮೆಂಟು ಅದರ ತೀವ್ರತೆ ಮೇಲೆ ಡಿಪೆಂಡ್ ಆಗುತ್ತೆ. ತೀವ್ರತೆ ಕಡಿಮೆ ಇದ್ದರೆ, ಮೈಲ್ಡ್ ಆ ಥರ ಎಲ್ಲ ಇದ್ದರೆ, ಮಾಡ್ರೇಟ್ ಇದ್ದರೆ ಕೌನ್ಸಿಲಿಂಗಲ್ಲಿ ನಾವು ಹೆಲ್ಪ್ ಮಾಡ್ಬೋದು.
ಹ್ಮ್ ಹ್ಮ್
ಅದರಲ್ಲೂ ಬೇರೆ ಬೇರೆ ಥರದ ಟ್ರೀಟ್ಮೆಂಟ್ಸ್ ಇದೆ. ಈಗ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತ ಹೇಳ್ತೀವಿ, ಅಕ್ಸೆಪ್ಟೆನ್ಸ್ ಆ್ಯಂಡ್ ಕಮಿಟ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇನ್ನೊಂದು ಕೆಲವು ಇಂಟರ್ಪರ್ಸ್ನಲ್ ಏನಾದ್ರು ಈ ಸಂಬಂಧಗಳಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗಿದ್ರೆ ಇಂಟರ್ಪರ್ಸ್ನಲ್ ರಿಲೇಷನ್ಶಿಪ್ಸ್ಗೆ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಬೇರೆ ಬೇರೆ ಥರ ಥೆರಪಿ, ಕೌನ್ಸಿಲಿಂಗ್ ಎಲ್ಲ ಇದೆ, ಅದು ನಾವು ಮಾಡ್ಬೋದು.
ಹ್ಮ್
ಇನ್ನೂ ತೀವ್ರತೆ ಜಾಸ್ತಿ ಇದೆ ಅಂದರೆ ಡೆಫಿನೆಟ್ಲಿ ಇದಕ್ಕೆ ಔಷಧಿಗಳು ಕೂಡ ಇದೆ. ಹೇಗೆ ನಿಮ್ಗೆ ಬೇರೆ ದೈಹಿಕ ಸಮಸ್ಯೆಗೆ ಔಷಧಿ ಇರುತ್ತೆ, ಅದೇ ಥರ ಮಾನಸಿಕ ಸಮಸ್ಯೆಗಳು ಕೂಡ ಔಷಧಿ ಇದೆ.
ಹ್ಮ್ ಹ್ಮ್ ಹ್ಮ್
ಆಂಗ್ಸೈಟಿಗೆ, ಆತಂಕಕ್ಕೆ, ಖಿನ್ನತೆಗೆ ಎಲ್ಲ ಅದಕ್ಕೂ ಕೂಡ ಮೆಡಿಸಿನ್ಸ್ ಇದೆ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಹೆಲ್ಪ್ ಮಾಡ್ಬೋದು. ಈಗ ನಿದ್ರೆ ಸಮಸ್ಯೆ ತುಂಬ ಇದ್ದರೆ ನಿದ್ರೆಗೆ ಹೆಲ್ಪ್ ಮಾಡ್ಬೋದು. ಸೊ
ಎರಡು ಕಡೆನೂ ಫಿಸಿಕಲ್ ಪ್ರಾಬ್ಲಮ್ಸಿಗೂ ಸೈಕಾಲಜಿಕಲ್ ಪ್ರಾಬ್ಲಮ್ಸಿಗೂ ಮೆಡಿಸಿನ್ಸ್ ತಗೊಂಡಾಗ ಆ ಎರಡು ಟ್ರೀಟ್ಮೆಂಟ್ ವರ್ಕೌಟ್ ಆಗತ್ತಾ ಟುಗೆದರ್?
ಆಗತ್ತೆ ಆಗತ್ತೆ.
ಹ್ಮ್
ಭಾಳ ಜನ ಇದ್ರ ಬಗ್ಗೆ ತುಂಬ ತಪ್ಪು ಕಲ್ಪನೆ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೇನಿಲ್ಲ. ಅಂದರೆ ಕೆಲವೊಂದು ಮೆಡಿಸಿನ್ಸ್ಗೆ ಇಂಟ್ರಾಕ್ಷನ್ ಇರುತ್ತೆ, ಅದು ನಮ್ಗೆ ಗೊತ್ತಿರುತ್ತೆ.
ಓಕೆ.
ಸೊ ಇಂಥ ವ್ಯಕ್ತಿಗೆ ಇಂಥ ಮೆಡಿಸಿನ್ ಕೊಡಬಾರ್ದು ಅನ್ನೋದು ನಮ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಬಟ್ ಎಲ್ಲದಕ್ಕೂ ಏನಿರೋದಿಲ್ಲ.
ಹ್ಮ್ ಹ್ಮ್.
ನಮಗೆ ಅದೊಂದು ಅಂದರೆ ಗೊತ್ತಿರುತ್ತೆ ನಮಗೆ ಯಾರಿಗೆ ಕೊಡಬೇಕು ಅಂತ.
ಓಕೆ, ಯಾವುದು ಕೊಡಬೇಕು ಅಂತ.
ಹಾಂ.
ನೀವು ಚಿಕಿತ್ಸೆಗಳ ಬಗ್ಗೆ ಮಾತಾಡುವಾಗ ಮಾತ್ರೆಗಳು ಕೊಡ್ತೀರಿ ಅಂತ ಹೇಳಿದ್ರೆ, ಥೆರಪೀಸ್ ಬಗ್ಗೆನೂ ಹೇಳಿದ್ರೆ, ಈ ಥೆರಪಿಗಳು ಎಷ್ಟು ದಿನ ನಡೆಯುತ್ತೆ? ಅವ್ರದ್ದು ಇಲ್ನೆಸ್ ಇರೋ ತನಕನೂ ಅವರು ಥೆರಪಿ ತಗೋಬೇಕಾಗತ್ತಾ, ಅಥವಾ ಒಂದು ತಿಂಗಳು ತಗೊಂಡ್ರೆ ಸಾಕು, ಒಂದು 15 ಡೇಸ್ ಇವರಿಗೆ ಅವಶ್ಯಕತೆ ಇದೆ ಅನ್ನೋ ಥರ ನೀವು ಡಿಸೈಡ್ ಮಾಡ್ತೀರಾ?
ಹ್ಞೂ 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 ಅಂದರೆ ಇದೂ ಕೂಡ ಸಂದರ್ಭದ ಮೇಲೆ, ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಸುಮಾರಾಗಿ ಏನಾಗುತ್ತೆ, ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ವಾರಕ್ಕೆ ಒಂದು ದಿನ ಆ ಥರ ಇರತ್ತೆ ಸೆಷನ್ಸು.
ಹ್ಮ್ ಹ್ಮ್.
ಸ್ವಲ್ಪ ಪರವಾಗಿಲ್ಲ, ಅವ್ರ ಕಂಡೀಷನ್ ಇಂಪ್ರೂವ್ ಆಗ್ತಾ ಹೋದಂಗೆ ಅದನ್ನು ಸ್ಪೇಸ್ ಔಟ್ ಮಾಡ್ತಾ ಬರ್ತೀವಿ.
ಹ್ಮ್ ಹ್ಮ್.
ಅಂದರೆ 15 ದಿನಕ್ಕೆ ಒಂದು ಸತಿ ಅಥವಾ ತಿಂಗಳಿಗೆ ಒಂದು ಸತಿ.
ಹ್ಮ್ ಹ್ಮ್.
ಅದಾದಮೇಲೆ ಯಾವಾಗ ಅವ್ರಿಗೆ ಸಮಸ್ಯೆ ಅನಿಸುತ್ತೋ ಆವಾಗ ಬೇಕಾದರೆ ಆವಾಗ ಮಾತ್ರ ತೊಗೋಬೋದು, ಆ ಥರನೂ ಮಾಡ್ಬೋದು.
ಓಕೆ.
ಅವರ ಪರಿಸ್ಥಿತಿ ಮೇಲೆ ಅಥವಾ ಅವ್ರ ಮನಸ್ಸು ಯಾವ ಥರದ್ರಲ್ಲಿ ಎಫೆಕ್ಟ್ ಆಗಿದೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಹಾಂ, ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆ ತುಂಬ ಲಾಂಗ್ ಡ್ಯೂರೇಷನ್ ನಡೆಯುತ್ತೆ, ತುಂಬ ದಿನಗಳ ತನಕ ಚಿಕಿತ್ಸೆಯನ್ನು ತಗೋಬೇಕು ಅನ್ನೋ ಮಾತುಗಳನ್ನು ಕೇಳಿದ್ದೀವಿ. ಇದು ಎಷ್ಟು ನಿಜ ಡಾಕ್ಟರ್?
ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟು ಹೇಳಿದಾಗ ಈಗ ಹೇಗೆ ಅವ್ರಿಗೆ ಈ ಮಾನಸಿಕ ಪ್ರಾಬ್ಲಮ್ ಬಂದಿರೋದೇನೆ ಅವರ ದೀರ್ಘಕಾಲದ ದೈಹಿಕ ಸಮಸ್ಯೆಯಿಂದ ಅಂತ ನಾವು ಅಂದ್ಕೊಂಡಾಗ ಸ್ವಲ್ಪ ಇದೂ ಲಾಂಗ್ ಟರ್ಮ್ ಆಗೇ ಆಗುತ್ತೆ.
ಹಾಂ, ಕರೆಕ್ಟ್. ಹ್ಞೂ
ಹಾಗಂತ ಎಲ್ಲರೂ ಪ್ರತಿಯೊಬ್ಬರು 100% ಭಾಗ ಎಲ್ಲರೂ ಒಂದ್ಸತಿ ಮಾತ್ರೆ ಕೊಟ್ಬಿಟ್ರೆ ಅವ್ರು ತಗೊಳ್ತಾನೇ ಇರಬೇಕು ಅಂತ ಏನಿಲ್ಲ.
ಹ್ಞೂ.
ಕೆಲವೊಂದ್ಸತಿ ತೀವ್ರತೆ ಜಾಸ್ತಿ ಇರುವಾಗ ಕೊಟ್ಟಿರ್ತೀವಿ, ಚೆನ್ನಾಗೂ ಆಗ್ತಾರೆ. ಎಷ್ಟೋ ಜನ ಸ್ವಲ್ಪ ದಿನ ಆದಮೇಲೆ ಒಪ್ಕೋತಾರೆ, ಅವ್ರ ಕಂಡೀಷನ್ಸ್ಗೆ ಅಡ್ಯಾಪ್ಟ್ ಆಗ್ತಾರೆ, ಅವರ ದೈಹಿಕ ಸಮಸ್ಯೆ ಇದು ಆರೋಗ್ಯದಲ್ಲೂ ಇಂಪ್ರೂವ್ಮೆಂಟ್ಸ್ ಆಗ್ಬೋದಲ್ಲ.
ಹ್ಞೂ.
ಸೊ ಅಲ್ಲಿ ಯಾವಾಗ ಸುಧಾರಣೆ ಆಗುತ್ತೆ, ಮಾನಸಿಕವಾಗಿನೂ ಸ್ವಲ್ಪ ಸುಧಾರಿಸ್ಕೋತಾರೆ. ಸೊ ಅದೆಲ್ಲ ಚೇಂಜಸ್ ಇರುತ್ತೆ, ಅದಕ್ಕೆ ತಕ್ಕಂತೆ ಇದು ನಡೆಯುತ್ತೆ ಈ ಟ್ರೀಟ್ಮೆಂಟು ಕೂಡ
ಹೌದು. ಅವರ ಫಿಸಿಕಲ್ ಪ್ರಾಬ್ಲಮ್ ವಾಸಿಯಾದಾಗ ಈ ಮಾನಸಿಕ ಆರೋಗ್ಯದಲ್ಲಿ ಬದಲಾವಣೆ ಕಂಡು ಬಂದಿದೆಯಾ?
ಕಂಡು ಬರುತ್ತೆ ಯೂಶಲಿ. ಈಗ ಆರ್ಥರೈಟಿಸಲ್ಲೆಲ್ಲ ನಾನು ಹೇಳ್ದಂಗೆ ಪೇನ್ ಕಡಿಮೆ ಆದರೆ ಸ್ವಲ್ಪ ಅವರು ಮೂಡ್ ಬೆಟರ್ ಆಗುತ್ತೆ.
ಹ್ಮ್ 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 ಹ್ಮ್.
ಏಕೆಂದರೆ ಅವ್ರಿಗೆ ನಡಿಯೋಕ್ಕಾಗುತ್ತೆ.
ಗೆಲುವಾಗ್ತಾರೆ. ಹ್ಮ್ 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 ಹ್ಮ್
ಈಗ ಅವ್ರಿಗೆ ತುಂಬ ಬೇಜಾರು ಅನ್ಸೋದೇನೇ ಈ ಥರ ಯಾವಾಗಲೂ ನೋವು ನೋವು ಅಂತ ನಡಿಯೋಕ್ಕಾಗಲ್ಲ, ಅವ್ರಿಗೆ ಬೇಕಿದ್ದ ಕಡೆ ಹೋಗೋಕ್ಕಾಗಲ್ಲ, ಅವ್ರ ಕೆಲಸ ಅವರೇ ಮಾಡ್ಕೊಳಕ್ಕಾಗಲ್ಲ, ಈ ಥರ.
ಹ್ಮ್ ಹ್ಮ್
ಯಾವಾಗ ನೋವು ಸ್ವಲ್ಪ ಕಡಿಮೆ ಅನಿಸುತ್ತೆ, ಚೂರು ಅವ್ರಿಗೆ ಮಾನಸಿಕವಾಗಿಯೂ ಗೆಲುವಾಗ್ತಾರೆ. ಅದೇ ರೀತಿ ಇನ್ನೊಂದು ಡೈರೆಕ್ಷನು ನಿಜಾನೇ, ಯಾವಾಗ ಮಾನಸಿಕವಾಗಿ ಗೆಲುವಾಗಿರ್ತೀವಿ ನೋವು ಕಡಿಮೆ ಅನಿಸುತ್ತೆ.
ಹ್ಮ್ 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 ಹ್ಮ್. ಹಲವಾರು ಜನರಿಗೆ ಇದು ಗೊತ್ತಿರಲ್ಲ ಡಾಕ್ಟರ್. ಈಗ ಈ ಮಾನಸಿಕ ತೊಂದರೆಗಳು ನನ್ನ ದೈಹಿಕ ಕಾಯಿಲೆಯ ಪರಿಣಾಮ ಅಂತ ಗೊತ್ತಿರಲ್ಲ, ಆ್ಯಂಡ್ ಅವರಿಗೆ ಅದಕ್ಕೆ ಏನೇನು ಚಿಕಿತ್ಸೆ ತಗೋಬೇಕು ಅಂತಲೂ ಗೊತ್ತಿರಲ್ಲ, ಎಲ್ಲೆಲ್ಲಿ ಫೆಸಿಲಿಟೀಸ್ ಇದೆ ಅಂತ ಗೊತ್ತಿರಲ್ಲ. ನಿಮಗೆ ತಿಳಿದ ಮಟ್ಟಿಗೆ ಈಗ ಗ್ರಾಮೀಣ ಪ್ರದೇಶದಲ್ಲಿರೋರೆಲ್ಲ ಯಾವ ರೀತಿಯ ಸೌಲಭ್ಯಗಳು ಮತ್ತು ಚಿಕಿತ್ಸೆಗಳನ್ನು ಪಡ್ಕೋಬಹುದು, ಎಲ್ಲೆಲ್ಲಿ ಪಡ್ಕೋಬಹುದು?
ಚಿಕಿತ್ಸೆ ತಗೋಬಹುದು. ಹ್ಞೂ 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 ಮುಂಚೆಗೆ ಹೋಲಿಸಿದ್ರೆ ಇವಾಗ ಆ್ಯಕ್ಚುಲಿ ಮಾನಸಿಕ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಎಲ್ಲ ಏನು ಸಿಗ್ತಾ ಇತ್ತು ಅದು ಇಂಪ್ರೂವ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಎಲ್ಲ ಬರೀ ಸೈಕ್ಯಾಟ್ರಿಸ್ಟ್ ಅಂದರೆ ಸಿಟೀಸಲ್ಲಿ ಮಾತ್ರ ಇರ್ತಾರೆ, ಹಾಗೆಲ್ಲ ಇರ್ತಾ ಇತ್ತು.
ಹ್ಮ್ ಹ್ಮ್.
ಇವಾಗ ಹಾಗೇನಿಲ್ಲ.
ಪ್ರೈಮರಿ ಹೆಲ್ತ್ ಸೆಂಟರ್ಸಲ್ಲೂ?
ಇದೆ. ಇವಾಗ ಡಿಸ್ಟ್ರಿಕ್ಟ್ mental health ಪ್ರೋಗ್ರಾಮ್ ಅದೆಲ್ಲ ಇದೆಯಲ್ಲ, ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಸೈಕೆಟ್ರಿಸ್ಟ್ ಇದ್ದೇ ಇರ್ತಾರೆ. ಎಲ್ಲ ಮೆಡಿಕಲ್ ಕಾಲೇಜಸಲ್ಲೂ ಸೈಕೆಟ್ರಿ ಡಿಪಾರ್ಟ್ಮೆಂಟ್ ಇರುತ್ತೆ. ಸೊ ಸೈಕಾಲಜಿಸ್ಟ್ ಅಂದರೆ ಕೌನ್ಸಿಲಿಂಗ್ ಮಾಡೋಕ್ಕೆ ಏನು ಹೇಳ್ತೀವಿ ಸೈಕಾಲಜಿಸ್ಟ್ಸ್ ಅಂತ, ಆಪ್ತ ಸಲಹೆಗಾರರು ಅಂತ ಹೇಳ್ತೀರಲ್ಲ, ಅವರು ಇರ್ತಾರೆ. ಮನೋವೈದ್ಯರು ಕೂಡ ಇರ್ತಾರೆ. ಸೊ ಸುಮಾರಾಗಿ ಅವರ ಜಿಲ್ಲೆನಲ್ಲಿರುವಂಥ ಜಿಲ್ಲಾ ಆಸ್ಪತ್ರೆ ಆಗಲಿ ಅಥವಾ ಮೆಡಿಕಲ್ ಕಾಲೇಜ್ ಆಗಲಿ, ಮೆಡಿಕಲ್ ಕಾಲೇಜಸ್ಸು ಇವಾಗ ಪ್ರತಿಯೊಂದು ಜಿಲ್ಲೆನಲ್ಲೂ ಇದೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್.
ಓಕೆ.
ಸೊ ಅಲ್ಲಿ ಎಲ್ಲ ಸೈಕೆಟ್ರಿ ಡಿಪಾರ್ಟ್ಮೆಂಟ್ ಇದ್ದೇ ಇರುತ್ತೆ.
ಸೊ ಅವರಿಗೆ ನಿಲುಕುವ ದರದಲ್ಲಿ ಸೌಲಭ್ಯಗಳು ಸಿಗುತ್ತಾ?
ಹಾಂ, ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಆ ಥರ ಏನು ಪ್ರೈವೇಟ್ಗೆ ಹೋಗಬೇಕು ಅಂತ ಏನಿಲ್ಲ. ಈಗ ಬೆಂಗಳೂರಲ್ಲಿ ನೋಡಿದ್ರೂ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದೆ, ನಿಮ್ಹ್ಯಾನ್ಸ್ ಇದೆ, ಅಲ್ಲೆಲ್ಲ ಬಹಳ ಕಡಿಮೆ ದರದಲ್ಲೇನೆ ಚಿಕಿತ್ಸೆ ಮಾಡ್ತಾರೆ.
ಕಡಿಮೆ ದರದಲ್ಲಿ. ಡಾಕ್ಟರ್, ಇವಾಗ ಇನ್ನೊಂದು 2 ಕ್ಯಾಟಗರಿ ಆಫ್ ಪೀಪಲ್ ನಾನು ಮಾತಾಡಬೇಕು ಅಂತ ಅಂದ್ಕೊಂಡೆ. ಒಂದು ಗರ್ಭಿಣಿಯರು ಮತ್ತು ಪೋಸ್ಟ್ನೇಟಲ್ ಮದರ್ಸ್ ಆ್ಯಂಡ್ ವಯೋವೃದ್ಧರು. ವೃದ್ಧಾಪ್ಯ ಇದೆಯಲ್ಲ, that is also a long duration ಇರೋದು. ಅವರಲ್ಲೂ ಮಾನಸಿಕ ಸಮಸ್ಯೆಗಳು because of ವೃದ್ಧಾಪ್ಯನೇ ಕಾಣಿಸ್ಬೋದು. ಅವರ ಯಂಗ್ ಏಜಲ್ಲಿ ಮಾಡಿದಂಥ ಕೆಲಸಗಳನ್ನು ಅವರಿಗೆ ಮಾಡ್ಲಿಕ್ಕಾಗದೇ ಇರ್ಬೋದು. ಸೊ ಅದರಿಂದನೂ ಅವರು ಮಾನಸಿಕವಾಗಿ ಬಳಲ್ತಾರೆ. ಆ್ಯಂಡ್ ಅಗೈನ್ ಪ್ರೆಗ್ನೆಂಟ್ ಲೇಡೀಸ್ ಮತ್ತು ಪೋಸ್ಟ್ನೇಟಲ್ ಮದರ್ಸ್ ಕೂಡ it almost takes 2 to 3 years.
ಹೌದು.
So ಅವರಲ್ಲಿ ಯಾವೆಲ್ಲ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ ಮತ್ತು ಯಾವ ರೀತಿ ಚಿಕಿತ್ಸೆ ನೀಡ್ತೀರಾ ನೀವು?
ಈ ಸಮಸ್ಯೆಗಳು ಕಾಣಿಸ್ಕೋಬೋದು, ಅದು ಯಾರಿಗೆ ಬೇಕಾದ್ರೂ ಬರ್ಬೋದು ಅನ್ನೋ ಅರಿವಿರಬೇಕು. ಕೆಲವ್ರಿಗೇನು ಅಂದರೆ ನನಗೆ ಬರೋದೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಮಾನಸಿಕ ಸಮಸ್ಯೆ ಅಂದರೆ ನನಗೆ ಬರೋದೇ ಇಲ್ಲ ಅಂತ.
ಹಾಂ, ಓಕೆ,
ಹಾಗೇನಿಲ್ಲ, ಯಾರಿಗೆ ಬೇಕಾದ್ರೂ ಬರ್ಬೋದು, ನನಗೂ ಬರ್ಬೋದು, ನಿಮಗೂ ಬರ್ಬೋದು, ಯಾರಿಗೆ ಬೇಕಾದ್ರೂ ಬರ್ಬೋದು.
ಕರೆಕ್ಟ್ ಕರೆಕ್ಟ್.
ಸೊ ಅದನ್ನು ಒಪ್ಕೊಳ್ಳೋ ಅಂಥ ಒಂದು ಮನಸ್ಥಿತಿ ಇರಬೇಕು.
ಮನಸ್ಥಿತಿ ಬೇಕು.
ಖಿನ್ನತೆ ಅನ್ನೋದು ಬರ್ಬೋದು ಕೆಲವೊಂದು ಸತಿ ವೃದ್ಧಾಪ್ಯದಲ್ಲಿ, ಅಥವಾ ಡೆಮೆನ್ಷಿಯಾ ಅಂತ ಹೇಳ್ತೀವಿ, ಮರವಿನ ಕಾಯಿಲೆ ಬರುತ್ತಲ್ಲ, ಆಲ್ಝೀಮರ್ಸ್ ಆ ಥರ ಎಲ್ಲ ಕೇಳಿರ್ತೀರ, ಅದು ಬರ್ಬೋದು.
ಹ್ಮ್ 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 ಹಾಂ, ಹೌದು, ಹಾಂ ಹಾಂ,
ಕೆಲವೊಂದು ನ್ಯೂರಲಾಜಿಕಲ್ ಇಲ್ನೆಸಸ್, ಈಗ ಪಾರ್ಕಿನ್ಸನ್ಸ್ ಎಲ್ಲ ಏನು ಹೇಳ್ತೀವಿ, ಅದರಿಂದನೂ ಕೂಡ ಮಾನಸಿಕವಾಗಿ ಕೆಲವು ಸಮಸ್ಯೆಗಳೆಲ್ಲ ಬರುತ್ತೆ.
ಹೌದು, ಹಾಂ ಹಾಂ,
ಸೊ ಇಂಥದ್ದೆಲ್ಲ ನಾವು ವೃದ್ಧಾಪ್ಯದಲ್ಲಿ ನೋಡ್ತೀವಿ.
ನೋಡಬಹುದು.
ಅಥವಾ ಅವ್ರೇನಾದ್ರು ಅವರ ಹೆಂಡ್ತಿನೋ ಗಂಡನೋ ಕಳ್ಕೊಂಬಿಟ್ರೆ ಗ್ರೀಫ್ ಅಂತ ಆಗುತ್ತೆ,
ಕರೆಕ್ಟ್, ಓಕೆ.
ಅದಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ನಾವು ವೃದ್ಧಾಪ್ಯದಲ್ಲಿ ನೋಡುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಪ್ರೆಗ್ನೆನ್ಸಿನಲ್ಲಿ ಅಥವಾ ಪ್ರೆಗ್ನೆನ್ಸಿಗಿಂತ ಜಾಸ್ತಿ ಬಾಣಂತನದ ಟೈಮ್ನಲ್ಲಿ ಖಿನ್ನತೆ ಬರ್ಬೋದು, ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ ಹೇಳ್ತೀವಿ ಅದು.
ಹಾಂ ಹಾಂ
ಇನ್ನೊಬ್ರು ಕೆಲವ್ರಿಗೆ ಸನ್ನಿ ಅಂತ ಹೇಳ್ತಾರಲ್ಲ, ಆ ಥರ ಬರ್ಬೋದು.
ಹಾಂ, ಸನ್ನಿ ಆಡು ಭಾಷೆಯಲ್ಲಿ ಹೇಳ್ತಾರೆ.
ಹೌದು, ಇಂಥದ್ದು ಎಲ್ಲದಕ್ಕೂ
ಸನ್ನಿ ಅಂದರೆ ಅದು ಆ್ಯಕ್ಚುಲಿ ಪೋಸ್ಟ್ಪಾರ್ಟಮ್ ಸೈಕೋಸಿಸ್.
ಸೈಕೋಸಿಸ್ ಅಂತ.
ಓಕೆ.
ಹೌದು, ಅಂದರೆ ಸ್ವಲ್ಪ ಭ್ರಮೆ ಥರ ಎಲ್ಲ ಆಗ್ಬಿಡತ್ತೆ ಆ ಥರ.
ಹ್ಮ್ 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 ಹ್ಮ್
ಎಲ್ಲದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ.
ಓಕೆ.
ಅದು ಕೌನ್ಸಿಲಿಂಗ್ ಮೂಲಕ ಇರ್ಬೋದು, ಮಾತ್ರೆ ಮೂಲಕ ಇರ್ಬೋದು, ಇನ್ನೂ ಕೆಲವಂಥ ಟ್ರೀಟ್ಮೆಂಟ್ಸು ಇದೆ. ಬ್ರೈನ್ ಸ್ಟಿಮ್ಯುಲೇಷನ್ ಅಂತ ಹೇಳ್ತೀವಿ, ಆ ಥರ ಟ್ರೀಟ್ಮೆಂಟ್ಸು ಕೂಡ ಇದೆ.
ಹಾಂ ಹಾಂ, ಓಕೆ.
ಸೊ ಎಲ್ಲ ಸಮಸ್ಯೆಗಳಿಗೂ ಚಿಕಿತ್ಸೆ ಇದೆ.
ಹಾಂ.
ಅದನ್ನ ತಗೋಬೇಕು ಅಂತ ಒಪ್ಕೊಳ್ಳೋಂಥ ಮನಸ್ಸಿರಬೇಕು ಅಷ್ಟೇ.
ಆ್ಯಂಡ್ ಫಸ್ಟ್ ಆಫ್ ಆಲ್ ಅದು ಅದು ಬರತ್ತೆ ಅನ್ನೋ ಅರಿವಿರಬೇಕು, ಯಾರಿಗಾದ್ರೂ ಬರಬಹುದು ಅನ್ನೋದು.
ಹೌದು, ಬರ್ಬೋದು ಅನ್ನೋದು
ಆ್ಯಂಡ್ it is common, ಅದರಲ್ಲಿ ಹೈಡ್ ಮಾಡುವಂಥದ್ದು, ಮುಚ್ಚಿಡುವಂಥದ್ದು ಏನೂ ಇಲ್ಲ ಅಲ್ವಾ ಡಾಕ್ಟರ್?
ಕರೆಕ್ಟು. ಅದೇ ಹೇಗೆ ನಾನು ದೈಹಿಕ ಸಮಸ್ಯೆ ಬಂದರೆ ನಾನು ಡಾಕ್ಟರ್ ಹತ್ರ ಹೋಗ್ತೀನಿ, ಚಿಕಿತ್ಸೆ ತಗೋತೀನಿ, ಮನೇಲಿ ಎಲ್ಲರಿಗೂ ಹೇಳ್ತೀನಿ ನಂಗೆ ಈ ಥರ ಆಗಿದೆ ಆ ಥರ ಆಗಿದೆ ಅಂತ. ಅದೇ ಥರ ಇಲ್ಲಿಗೂ ಆಗಬೇಕು. ಇಲ್ಲೇನಾಗ್ಬಿಡುತ್ತೆ ಅಂದರೆ ಮಾನಸಿಕವಾಗಿ ಸಮಸ್ಯೆ ಇದೆ ಅಂತಲೂ ಹೇಳ್ಕೊಳ್ಳಲ್ಲ, ಚಿಕಿತ್ಸೆ ತಗೊಳಕ್ಕಂತೂ ಇನ್ನೂ ಹೋಗೋದೇ ಇಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಅದು ಉಲ್ಬಣಗೊಳ್ತಾ ಹೋಗುತ್ತೆ.
ಅಲ್ಲ, ಅಟ್ಲೀಸ್ಟ್ ಆ ಸಿಂಪ್ಟಮ್ಸ್, ಓ ನನ್ಗೆ ಈ ಥರ ಆಗ್ತಾ ಇದೆ. ಕೆಲವೊಂದ್ಸಲ ಆಂಗ್ಸೈಟಿಯಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ವಾಂತಿ ಬರೋ ಥರ ಆಗೋದು, ಹೊಟ್ಟೆ ನೋವು, ರೆಗ್ಯುಲರ್ ಸ್ಟೊಮಕ್ ಏಕ್ಸ್ ಇರೋದು, ತಲೆ ಸುತ್ತದಂಗಿರೋದು, ಭಯ ಭಯ ಆಗೋದು, ಇದೆಲ್ಲ ಸಿಂಪ್ಟಮ್ಸ್ ಹೇಳ್ಕೊಳ್ಳೋ ಥರ ಇರಬೇಕು.
ಹೌದು ಹೌದು. ಅದೇ ಇದನ್ನೆಲ್ಲ ಏನು ಸಾಮಾನ್ಯವಾಗಿ ಜನ ಇದನ್ನೆಲ್ಲ ದೈಹಿಕ ಸಮಸ್ಯೆ ಅನ್ಕೊಂಡ್ಬಿಡ್ತಾರೆ, ಅದು ಮಾನಸಿಕ.
ಕರೆಕ್ಟ್, ಹೌದು, ರಿಲೇಟೆಡ್ ಆಗಿದೆ ಅಂತಾನೂ ಗೊತ್ತಿರಲ್ಲ. ಹೌದು.
ಹೌದು ಹೌದು
ಸೊ ಇದು ಮಾನಸಿಕ ತೊಂದರೆಗಳಲ್ಲೂ ಕಾಣಿಸ್ಬೋದು ಅಂತ ಒಬ್ಬ ಮನೋವೈದ್ಯರಾಗಿ ನಮ್ಮ ಜನರಿಗೆ ಹೇಳ್ತಿದ್ದೀರಾ ಡಾಕ್ಟರ್.
ಹೌದು ಹೌದು.
ಡಾಕ್ಟರ್ ಲಕ್ಷ್ಮಿ ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ದೀರ್ಘಕಾಲದ ದೈಹಿಕ ಸಮಸ್ಯೆಗಳು ಯಾವ ರೀತಿ ಮಾನಸಿಕ ಕಾಯಿಲೆಗಳಿಗೆ ಕಾರಣ ಆಗಬಹುದು ಮತ್ತೆ ಅದಕ್ಕೆ ಎಲ್ಲದಕ್ಕೂ ಚಿಕಿತ್ಸೆ ಇದೆ ಅನ್ನೋ ಭರವಸೆಯನ್ನ ನಮ್ಮ ಕೇಳುಗರಿಗೆ ನೀಡಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ದೀರ್ಘಕಾಲೀನ ದೈಹಿಕ ಆರೋಗ್ಯ ಸಮಸ್ಯೆಗಳು ಮತ್ತು ಮಾನಸಿಕ ಆರೋಗ್ಯ ಈ ಕುರಿತು ಮನೋವೈದ್ಯರಾದ ಡಾಕ್ಟರ್ ಲಕ್ಷ್ಮಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶನ ನಡೆಸಿಕೊಟ್ಟವರು ಆಶಾ. ಆರೋಗ್ಯ ಸಂಚಿಕೆ, akashavani bengaluru ಕೇಂದ್ರದ ಕೊಡುಗೆ.